ಏಡ್ಸ್ ರೋಗಿಗಳಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಬೇಕು ಎಂದು ನ್ಯಾಯಾಧೀಶೆ ಕವಿತಾ ಎಸ್ ಉಂಡೋಡಿ ಅವರು ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿ ಮಾತನಾಡಿದರು. ಏಡ್ಸ್ ರೋಗಿಗಳು ಕೂಡ ಸಮಾಜದ ಭಾಗ, ಅವರನ್ನು ಕೀಳಾಗಿ ಕಾಣದೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಆಗಬೇಕು ಅಂತ ಹೇಳಿದರು. ಈ ರೋಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಸುನಂದ ಶಿರೂರು, ಡಾಕ್ಟರ್ ಎಚ್ ಜಿ ದಡ್ಡಿ ಅವರು ಎಚ್ಐವಿ ರೋಗವನ್ನು ತಡೆಗಟ್ಟುವ ಕುರಿತು ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಸಿಎಸ್ ಮುದೇಗೌಡರ್ ಮಾತನಾಡಿದರೆ, ಕಾರ್ಯಕ್ರಮದ ನಿರೂಪಣೆಯನ್ನು ಕಾಸು ಹೊಸಮನಿ ಮಾಡಿದರು. ಸ್ವಾಗತವನ್ನು ಶಿವಲಿಂಗಪ್ಪ ಹೂಗಾರ್ ಮಾಡಿದರೆ, ವಂದನಾರ್ಪಣೆಯನ್ನು ಮುತ್ತು ಹೊನವಾಡ್ ಅವರು ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ನಮ್ಮ ಜೀವನದಲ್ಲಿ ಒಂದು ಸಸಿ ಯಾವ ರೀತಿ ಒಂದು ಹಸಿರಾಗಿ ಬೆಳೆಯುತ್ತದೆ, ಹಾಗೆ ನಮ್ಮ ಎಲ್ಲ ಸಮುದಾಯದ ಎಲ್ಲ ಎಚ್ ಐ ವಿ ಸೋಂಕಿತರ ಒಂದು ಜೀವನ ಹಸಿರಾಗಿರಲಿ, ಅವರ ಬದುಕು ಹೆಮ್ಮೆಯಿಂದ ನಮ್ಮ ಸಮಾಜದಲ್ಲಿ ಅವರನ್ನು ಕೂಡ ಸಮಾನತೆಯಿಂದ ಒಂದು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಮ್ಮ ಮೇಡಮ್ ಅವರು, ನಮ್ಮ ನ್ಯಾಯಾಧೀಶರು ಕವಿತಾ ಮೇಡಮ್ ಅವರು ಹಾಗೂ ಆ ವೇದಿಕೆ ಮೇಲೆ ಇರತಕ್ಕಂಥ.
ಪ್ರತಿ ವರ್ಷ ಡಿಸೆಂಬರ್ ಒಂದನ್ನ ಪೇಪರ್ ಆಯಿತು, ಟಿವಿ ನೋಡುವಾಗ ತಾವೆಲ್ಲರೂ ಅಂತೀರಿ ಏನು, ಏಡ್ಸನ್ನು ಹೋಗಲಾಡ್ಸೋಕ್ಕೆ ಈ ದಿನವನ್ನು ನಾವು ಆಚರಿಸ್ತಾ ಬಂದಿದ್ದೀವಿ ಅಂತ. ತಮ್ಮೆಲ್ಲರಿಗೂ ಗೊತ್ತಾ ಯಾವ ದಿನದಿಂದ, ಅಂದರೆ ಎಷ್ಟು ವರ್ಷದಿಂದ ಇದನ್ನ ನಾವು ಆಚರಿಸ್ಕೊಂಡು ಬಂದಿದ್ದೀವಿ ಅಂತ ಯಾರಿಗಾದ್ರೂ ಗೊತ್ತಾ? ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಈ ಒಂದು ಡಿಸೆಂಬರ್ ಒಂದನ್ನು ನಾವು ಈ ದಿನಾಚರಣೆಯಲ್ಲಿ ಆಚರಿಸ್ತಾ ಇದ್ದೀವಿ. ಈ ವರ್ಷ ದಿನ ಡಿಸೆಂಬರ್ ಒಂದು ರಜೆ ಇದ್ದಿದ್ರಿಂದ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿಕೊಂಡು ನಾಲ್ಕನೇ ತಾರೀಕಿಗೆ ಆಚರಿಸ್ತಾ ಇದ್ದೀವಿ. ಇದೊಂದು ಏಡ್ಸ್ ಆದವರಿಗೆ ಸ್ಥೈರ್ಯವನ್ನು ತುಂಬುವ ದಿನ. ನಾವು ಅವರನ್ನ ಕೆಲವೊಂದು ಜನ ಏನು ಮಾಡ್ತೀವಿ, ಅವ್ರಿಗೆ ಏಡ್ಸ್ ಆಗಿದೆ ಅಂದಾಗ ಅವ್ರನ್ನ ನಾವು ಸಮಾಜದಿಂದ ದೂರ ಇಡ್ತೀವಿ. ಅದನ್ನ ಮಾಡದೆ ನಾವು ಚಿಕಿತ್ಸೆಯನ್ನ ವೈದ್ಯರು ಕೊಡ್ತಾರೆ, ನಾವು ಅವ್ರಿಗೆ ಏನು ಮಾಡಬೇಕು, ಮನಸ್ಥೈರ್ಯನ ತುಂಬಿ ಅವರು ನಮ್ಮ ಸಮಾಜದ ಒಂದು ಭಾಗ, ಅವರು ನಮ್ಮ ಒಂದಿಗೆ ಒಬ್ರು ಮನುಷ್ಯರು ಅಂತ ನಾವು ಅವ್ರನ್ನ ಟ್ರೀಟ್ ಮಾಡಿದ್ರೆ ಅವರು ತಮಗೆ ಇದು ಏಡ್ಸ್ ಆಗಿದೆ ನಾವು ಹಿಂಗೆ ಅಂತ ಹೇಳಿ ಅವರನ್ನ ಕುಂದದೆ ಅವ್ರಿಗೆ ಸ್ಫೂರ್ತಿ ತುಂಬುವಂತ ಕೆಲಸವನ್ನ ನಾವು ನೀವು ಮಾಡಬೇಕಾಗಿದೆ. ಈಗ ಅನಾಥಾಶ್ರಮದಿಂದ ಬಂದಂತ ಅವ್ರ ಮುಖ್ಯಸ್ಥರು ಹೇಳಿದ್ರು, ಹನ್ನೆರಡು ಜನ ಮಕ್ಕಳು ಏಡ್ಸ್ನಿಂದ ಬಳಲ್ತಿದ್ದಾರೆ ಅಂತ. ಕೇಳಿ ಖೇದ ಆಯಿತು. ಎಷ್ಟು ನಾವು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಹಿತ ಪ್ರತಿ ವರ್ಷ ಇದನ್ನ ನಾವು ದಿನಾಚರಣೆ ಮಾಡ್ತಾ ಇದ್ರು ಸಹಿತ ಇನ್ನೂ ಸಂಪೂರ್ಣವಾಗಿ ಹೋಗ್ಲಾಡ್ಸಕ್ಕಾಗಲಿಲ್ಲ. ಆದರೆ ಅದನ್ನ ಹೋಗ್ಲಾಡ್ಸೋಕ್ಕೆ ನಾವು ನೀವು ಪ್ರಯತ್ನ ಪಡಬೇಕು ಅನ್ನೋದನ್ನ ಮಹತ್ವವನ್ನು ಹೇಳಿದ್ರು. ಮತ್ತು ಈ ವರ್ಷದ ಥೀಮನ್ನು ಹೇಳಿದ್ರು, ಏನು ಟೇಕ್ the right path ಅಂತಾನು ಹೇಳಿದ್ರು. ಅದಕ್ಕೆ ತಾವೆಲ್ಲರೂ ನಾನು ಆ ವಿಷಯಕ್ಕೆ ಟಚ್ ಮಾಡಿದ್ರೆ ಮತ್ತೆ ನಿಮಗೆ ಅದೇ ರಿಪೀಟ್ ಮಾಡ್ತಾರೆ ಅನ್ನೋದಕ್ಕಿಂತ, ನಾವು ಹೇಳೋದಕ್ಕಿಂತ ವೈದ್ಯರು ಹೇಳಿದ್ರೆ ನಿಮಗೆ ಇನ್ನೂ ಗಟ್ಟಿಯಾಗಿ ನೆನಪುಳಿಯುತ್ತೆ.
H I V H I V ಅಂತಂದ್ರೆ human immuno deficiency virus human immuno deficiency virus. ಈ ಒಂದು ವೈರಸ್ಸು ನಮ್ಮ ದೇಹದೊಳಗೆ ಹೋಗಿ ಕೆಲವು ವೇಳೆಯ ನಂತರ ಕೆಲವು ವೇಳೆಯ ನಂತರ ಅದು ಏಡ್ಸ್ ಅಂದ್ರೆ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಥವಾ ಕನ್ನಡದಲ್ಲಿ ಅರ್ಜಿತ ರೋಗ ನಿರೋಧಕ ಶಕ್ತಿ ಕುಂದಿಸುವ ರೋಗ ಲಕ್ಷಣಗಳ ಕೂಟ ಕನ್ನಡದಲ್ಲಿ. ಈ ಒಂದು ಎಚ್ ಐ ವಿ ಇನ್ಫೆಕ್ಷನ್ ಆದಮೇಲೆ ಮನುಷ್ಯ ಸ್ವಲ್ಪ ದಿನ ಆರಾಮಿರ್ಬೋದು, ಅವ ಎಲ್ಲರ ಎಲ್ಲರಂತೆಯೇ ಇರ್ತಾನೆ. ಅದೇ ಟೈಮಲ್ಲಿ ಅದು ಬೇರೆಯವ್ರಿಗೆ ಇನ್ಫೆಕ್ಷನ್ ಮಾಡುವ ಸಾಧ್ಯತೆ ಇರ್ತದೆ. ಅದು ಸ್ವಲ್ಪ ದಿನ ಆದಮೇಲೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕುಂದಿಸುವ ಹಂತ ಮುಂದೆ ಏಡ್ಸ್ ಏನು ನಾವು ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂತ ಹೇಳ್ತೀವಿ. ಬೇರೆ ಬೇರೆ ಇಮ್ಯುನೋ ಡೆಫಿಷಿಯನ್ಸಿ ಇರ್ತಾವ, ಬಟ್ this is acquired ಅಂದ್ರೆ ನಾವಾಗೆ ಪಡ್ಕೊಂಡಿದ್ದು. ಹ್ಮ್?
ಈ ಒಂದು ರೋಗದ ಬಗ್ಗೆ ಇಷ್ಟು ಯಾಕೆ ನಮ್ಮ ಮಹತ್ವ, ಯಾಕೆ ನಮ್ಮಲ್ಲಿ ರೋಗಕ್ಕೆ ಕಡಿಮೆ ಇಲ್ಲ, ಪ್ರತಿ ವರ್ಷ ಹೊಸ ಹೊಸ ರೋಗಗಳು ಬರ್ತಾನೆ ಇರ್ತವೆ. ಹಳೆಯದಾದಂತಹ ವಾಸಿ ಆಗುತ್ತಿರುವಂತಹ ರೋಗಗಳ ಜೊತೆಗೆ ಇವತ್ತಿನ ದಿವಸ ಹೊಸ ಹೊಸ ರೋಗಗಳು ಇವತ್ತಿನ ದಿವಸ ನಮ್ಮ ಜೀವನ ಶೈಲಿಯ ಬದಲಾವಣೆಯಿಂದಾಗಿ ಹೊಸ ಹೊಸ ರೋಗಗಳು ಬರ್ತಾ ಇವೆ, ವಾಸಿ ಆಗಲಾರ್ದಂಥ ರೋಗಗಳು ಬರ್ತಾ ಇವೆ. ಅದಕ್ಕೆಲ್ಲ ಕಾರಣ ನಮ್ಮ ಜೀವನ ಶೈಲಿಯ ಬದಲಾವಣೆ, ನಮ್ಮ ಮನಸ್ಥಿತಿಯ ಬದಲಾವಣೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ರೋಗ ಎಚ್ ಐ ವಿ ಏಡ್ಸ್ ಇದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ಕೊಡ್ಲಿಕ್ಕೆ ತಮ್ಮ ಮುಂದೆ ನಾನು ಇಲ್ಲಿ ನಿಂತಿದ್ದೇನೆ. ಈ ಒಂದು ಏಡ್ಸ್, ಎಚ್ ಐ ವಿ ಏಡ್ಸ್ ಮೊದಲನೆಯ ರೋಗಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜಗತ್ತಿನಲ್ಲಿ ಪತ್ತೆ ಹಚ್ಚಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಮ್ಮ ದೇಶದಲ್ಲಿ ಆ ಒಂದು ರೋಗಿಯನ್ನ, ಸೋಂಕಿತನನ್ನ ಮೊದಲನೇದಾಗಿ ಪರಿಚಯಿಸಿದ ನಂತರ ಅತಿ ಕಡಿಮೆ ಅವಧಿಯಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಇದು ಬಹಳಷ್ಟು ಮಾರಕವಾಗಿ ಜಗತ್ತಿನಾದ್ಯಂತ, ಅದರಲ್ಲಿ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಹಬ್ಬಿಕೊಂಡು ಒಂದು ಸಾಂಕ್ರಾಮಿಕ ಸಾಂಕ್ರಾಮಿಕವಾಗಿ ಪರಿವರ್ತನೆಯಾಗಿ ಒಂದು ಸಮಸ್ಯೆಯನ್ನ ಮಾಡಿದ್ದರಿಂದ ಈ ಒಂದು ರೋಗವನ್ನು ಹೋಗಲಾಡಿಸಲಿಕ್ಕೆ, ಇದರ ಜಾಗೃತಿಯನ್ನು ಮೂಡಿಸಲಿಕ್ಕೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯವರು ಒಂದು ಈ ದಿನಾಚರಣೆಯನ್ನ ತಮ್ಮ ಇದರಲ್ಲಿ ಹಾಕಿಕೊಂಡ್ರು. ಆ ಪ್ರಕಾರ ಪ್ರತಿ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಪ್ರತಿ ವರ್ಷ ಒಂದು ಹೊಸ ಹೊಸ ಘೋಷಣೆಯೊಂದಿಗೆ, ಅಂದ್ರೆ ಏನ್ ಸಮಸ್ಯೆ ಇರ್ತದೆ ಆ ಸಮಸ್ಯೆಯನ್ನ ನಿವಾರಣೆ ಮಾಡುವ ಸಲುವಾಗಿ ಹೊಸ ಹೊಸ ಘೋಷಣೆಯೊಂದಿಗೆ ಈ ಒಂದು ದಿನಾಚರಣೆಯನ್ನು ಜಗತ್ತಿನಾದ್ಯಂತ ಮಾಡಲಾಗ್ತಾ ಇದೆ. ಅದರಲ್ಲಿಯೂ ನಾ ಹೇಳಿದೆ ಈಗ ಯಾಕಂತಂದ್ರೆ ನಮ್ಮ ದೇಶ ಒಂದು ಕಾಲದಲ್ಲಿ ಅಥವಾ ಒಂದಾನೊಂದು ಕಾಲದಲ್ಲಿ ಅಥವಾ ಒಂದು ಕಾಲದಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚಿನ ಎಚ್ ಐ ವಿ ಸೋಂಕಿತರಿದ್ದಂತಹ ಒಂದು ದೇಶವಾಗಿತ್ತು.
ಈಗಿನ ಅಂಕಿ ಸಂಖ್ಯೆಗಳು ಗೊತ್ತಿಲ್ಲ. ಯಾಕಂತಂದ್ರೆ ಈ ಕೆ- ನಮ್ಮಲ್ಲೆಲ್ಲ ಪ್ರವೃತ್ತಿ ಏನಪ್ಪಾ ಅಂತಂದ್ರೆ, ಯಾವ ಸಮಸ್ಯೆ ಹೊಸದಾಗಿ ಬರ್ತದ ಆ ಸಮಸ್ಯೆ ಬಗ್ಗೆ ಹೆಚ್ಚು ಮಹತ್ವ ಕೊಡ್ತಾ ಹೋಗ್ತೀವಿ, ಹಳೆಯದಾದಂತಹ ಸಮಸ್ಯೆ ಮರ್ಕೊತ ಹೋಗ್ತಾ ಇದ್ದೀವಿ. ಸಮಸ್ಯೆ ಇರ್ತದ, ಆದ್ರೆ ಅದ್ರ ಬಗ್ಗೆ ನಾವು ಜಾಸ್ತಿ ಆಸಕ್ತಿಯನ್ನ ತೋರಿಸೋದಿಲ್ಲ. ಸೊ ಆ ಒಂದು ಎರಡು ಸುಮಾರು ಎರಡ್ ಸಾವಿರ ಒಟ್ಟಿಗೆ ಎರಡ್ ಸಾವಿರ ಇಸ್ವಿಯಲ್ಲಿ ಜಗತ್ತಿನಲ್ಲಿ ಐದು ಕೋಟಿ, ನಮ್ಮ ದೇಶದಲ್ಲಿ ಐವತ್ತು ಲಕ್ಷ, ನಮ್ಮ ರಾಜ್ಯದಲ್ಲಿ ಐದು ಲಕ್ಷ ಎಚ್ ಐ ವಿ ಸೋಂಕಿತರು ಇದ್ದದ್ದನ್ನು ನಾವು ನೋಡಿದ್ದೇವೆ. ಸಾಕಷ್ಟು ಪ್ರಯತ್ನ ಮಾಡಿ ಕಡಿಮೆ ಮಾಡಿದ್ರು ಕೂಡ ಇನ್ನೂ ಅದನ್ನು ನಿವಾರಣೆ ಮಾಡ್ಲಿಕ್ಕೆ ಆಗಿಲ್ಲ. ಈಗ ನಮ್ಮ ಗುರಿ ಎರಡು ಸಾವಿರ, ಡಬ್ಲ್ಯೂ ಎಚ್ ಗುರಿ ಕೂಡ ಎರಡು ಸಾವಿರ ಮೂವತ್ತರ ಮಲ್ಲಿಗೆ ಈ ಒಂದು ರೋಗವನ್ನ ಪೂರ್ತಿಯಾಗಿ ನಿವಾರಿಸಿಬಿಡಬೇಕು, ವಾಸಿ ಮಾಡಬೇಕನ್ನುವಂಥ ಒಂದು ಆ, ಏನಂತಂದ್ರೆ ಆ, ಕ್ರಮವನ್ನು ತೆಗೆದುಕೊಳ್ಳುವ ಸಲುವಾಗಿ ನಾವಿವತ್ತಿನ ದಿವಸ ಪ್ರಯತ್ನವನ್ನು ಮಾಡಬೇಕಾಗಿದೆ.